ನಮ್ಮಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಳತ್ತಾರ, ಆ್ಯಪ್ I D ತೊಗೊಳತ್ತಾರೆ, ಆ್ಯಪ್ I D ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ ತೊಗೊಳತ್ತಾರ.
ಹಾಂ.
ರೇಟ್ ನಮಗೆ ರಸೀದ್ ಕೊಡೋಲ್ಲ ಹೋಗ್ಯಾರ ಅವರು. ಬಿಲ್ ಕೊಡ್ಬೇಕು ನಮಗೆ ಅವರು. ಬಿಲ್ಲೇ ಕೊಡ್ಲಾಕ್ತಾ ಇದ್ದಿಲ್ಲ. ಆ ರೇಟ್ ನಮ್ಗೆ ಏಟ್ ಅದ ಏಟ್ ಇಲ್ಲ ನಮಗೆ ಫೋನ್ ಆಗ್ಬೇಕೇನಿಲ್ಲ.
ಏನು ಮದ್ದದೊಂದು ತೊಗೊಂಡಿದ್ದು ಮತ್ತು ಬೀಜದೊಂದು ತೊಗೊಂಡಿದ್ದು ಪೈಪ್.
ಹಾಂ ಹಾಂ, ಮದ್ದು ತೊಗೊಂಡ್ರೆ
ಮದ್ದದ ನಮ್ಮಲ್ಲಿ ಗಾಡ್ಯಾಗ ಅದ, ಸಗಟು ಮದ್ದು ಅದ
ಹಾಂ
ಮದ್ದಿನ ಬಿಲ್ ಕೊಟ್ಟಿಲ್ಲ.
ನಮ್ಮಲ್ಲಿ. ಹುಲ್ಸೂರು ಹುಲ್ಸೂರ್ಗೆ ನಾವು ನೀನು ಹುಲ್ಸೂರು ಇದು ಆರ್ ಎಕ್ಸ್ ಅಂದ್ರೆ ಒಂದು ಇಪ್ಪತ್ತು ಮಂದಿ ತಂದಿದ್ದೆವು.
ಹಾಂ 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 ಹಾಂ
ಬಿಲ್ ಕೇಳಿದ್ರೆ ನಮ್ಮಲ್ಲಿ ಬಿಲ್ ಇಲ್ರಿ, ನಾವು ಬಿಲ್ ಕೊಡಲ್ಲ ಅಂತಂದ್ರು.
ಬಿಲ್ ಕ್ಲಿಯರ್
ತುರ್ದಾಗಿ
ಹಾಂ
ಕಟ್ ಕೊಡಲ್ಲ.
ಹಾಂ ಕ್ಲಿಯರ್ ಕಟ್ ಕೊಡಲ್ಲ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ನಮ್ಮಲ್ಲಿ ಬಿಲ್ಲೇ ಇಲ್ಲ, ನಾವು ಒಟ್ಟು ಕೊಡಲ್ಲ ಅಂತಂದರು.
ಹಾಂ
ನಾವು ಬಿಲ್ ಇಲ್ಲದೆ ಹೆಂಗೆ ಅಂತ ನಾವು ಅಂದ್ರೆ ಬಿಲ್ಲೇ ಇಲ್ರಿ ನಮ್ಮಲ್ಲಿ ನಾವು ಅಂತಂದರು ಅವರು.
ಹಾಂ ಮತ್ತು ಇಲ್ಲೇನು ಸಮಸ್ಯೆ ಅದ ಈ ಆಫೀಸ್?
ಈಗ ಇಲ್ಲಿ ಭೀ ಅದೇ ಕೇಳಕ್ಕೆ ಬಂದೆವು.
ಹಾಂ
ಇಲ್ಲಿ ಅದೇ ಸಮಸ್ಯೆ.
ನಂಬಲ್ಲಿ ನಂಬಲ್ಲಿ ಯಾಕೆ ನಂಬಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಳತ್ತೀರಿ, ನೀವು ನಮ್ಗೆ ಯಾಕೆ ಕೊಡಲ್ಲ ಹೋಗಿರಿ?
ಹಾಂ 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 ಹಾಂ
ನಮಗೆ ಬಿಲ್ ಕೊಡ್ಬೇಕಲ್ಲ, ಏನು ಪುಕ್ಸಟ್ಟೆ ಕೊಡತ್ತಾರೆ ಮಂದಿ ಇವರು?
ಹಾಂ ಹಾಂ
ಇದು ರೇಟ್ ಇದ್ರ ಬಿಲ್ಲ ಕೊಡ್ಬೇಕಲ್ರಿ.
ಬಿಲ್ ಕೊಡ್ಬೇಕಲ್ಲ ಇವರು.
ಹಾಂ
ಅದ್ರ ಕಡೆ ನಾವು ಅವ್ರಿಗೆ ಕೇಳಕ್ಕೆ ಬಂದೀವಿ.
ಹಾಂ ಈ
ಈಗ ನಾವು ಇಲ್ಲಿ ಉದ್ದೇಶ ಮೇಲೆ ಬಂದಿದ್ದೇವೆ. ರೈ ಸಾವಿರಾರು ರೈತರು ಬರ್ತಾರೆ. ರೈತರಿಗೆ ಸಲಹೆ ಕೊಡ್ಲಾಕ ರೈತರ ಅಗ್ರಿಕಲ್ಚರ್ ಆಫೀಸ್ ಇದು.
ಹಾಂ
ಆಫೀಸ್ನಲ್ಲಿ ಆಫೀಸಲ್ಲಿ ಮಂದಿ ಅದೆಲ್ಲ ಸಲಹೆ ಕೊಡಬೇಕು, ಅವ್ರಿಗೆ ಸಮಜಾಯಿಸ್ಬೇಕು. ಮದ್ದು ಕೊಟ್ಟರು ಬಿಲ್ ಕೇಳಿದ್ರೆ ಬಿಲ್ ಕೊಡಬೇಕು.
ಹಾಂ
ಬಿಲ್ ಕೊಡಲ್ಲ ಹೋದ್ರೆ ಸರ್ಕಾರಿಗೆ ಏನು ತೋರ್ತ ಮತ್ತು ರೈತರಿಗೆ ಒಬ್ಬ ಯಾವ ಒಬ್ಬ ದುಡ್ಡು ತೊಗೊಂಡು ಬರ್ತಾನೆ, ಆ ಮನುಷ್ಯ ಕಳಿಸ್ತು. ಬಿಲ್ ಇಲ್ಲದೆ ಅವ್ನಿಗೆ ಬಿಲ್ ಕೊಟ್ಟರೆ ಮತ್ತು ಯಾಕೆ ಬಿಲ್ ಕೊಡಬಾರ್ದು? ಬಿಲ್ ಅವೈಲೇಬಲ್ ಇಕ್ಕಿ ಮೆಡಿಸಿನ್ ಇಶ್ಯೂ ಮಾಡಬೇಕಲ್ಲ.
ಹ್ಞೂ ಹ್ಞೂ
ಈಗ ಒಂದು ವೇಳೆ ಇವು ಔಷಧ ಒಯ್ದು ಅವು ಹೊಲ್ದಾಗ ಹೊಡೆದ್ರು.
ಇದು ನೂರಕ್ಕೆ ನೂರು ಟಪ್ಪೆ ತಪ್ಪು ಜರ ನಿಲ್ಲಿಕ್ಕೆ ನೂರಕ್ಕೆ ನೂರು ಟಪ್ಪೆ ತಪ್ಪಾಗ್ಲತ್ತ ಎಲ್ಲ ಡಿಪಾರ್ಟ್ಮೆಂಟ್ದಾಗ.
ನಿಂದ್ರೆ ಅವ್ರು ಹೇಳಿ.
ಒಂದು ವೇಳೆ ಇದು ವಾರದಲ್ಲಿ ಏನಾದರೂ ಆ್ಯಕ್ಷನ್ ತೊಗೊಂಡು ಮಾಡಿದ್ರು ಒಳ್ಳೇದಾಯ್ತು, ಇಲ್ಲಾದ್ರೂ ದೊಡ್ಡ ಆಂದೋಲನ ಮಾಡೋ ಬಗ್ಗಿದಾಗ ರೈತರಿಗೆ ಉಳಿಸ್ಕೋಬೇಕು. ಇವರು ರೈತರು ಎಲ್ಲರೂ ಹೇಳ್ತಾರೆ, ರೈತರು ಬೆನ್ನೆಲುಬು ಅಂತ ಹೇಳ್ತಾರೆ. ರೈತರು ಲಾಸ್ಟ್ ಸ್ಥಾನದಾಗ ಒಯ್ದು ನಿಂದ್ರಿಸ್ತಾನೆ ಅಂದ್ರೆ ಏನಾದರೂ ಇವ್ರ ಮನುಷ್ಯತನ ಇದ್ದೆ ಅದು ಇಟ್ಕೋಬೇಕಲ್ಲ. ರೈತರು ಅಮಾಯಕ ಏನೋ ಕಷ್ಟ ಮಾಡಿ ಅಲ್ಲಿ ಇಲ್ಲಿ ದುಡ್ಡು ತೊಗೊಂಡು ಬರ್ತಾನೆ, ಅವ್ನಿಗೆ ದುಡ್ಡು ಢೋಂಗಿ ಮಾಡಿ ಉಜ್ಬೇಕು, ಬಿಲ್ ಕೊಡಬಾರ್ದು. ಅದು ಇವತ್ತು ಬರ್ರಿ ನಾಳೆ ಬರ್ರಿ, ಇದು ಸಂಶಯ ಸರಿ ಇಲ್ಲ. ರೈತರ ಪರವಾಗಿ, ರೈತರ ಆಫೀಸ ರೈತರ ಪರವಾಗಿ ಏಕ್ ನಂಬರ್ ಕೆಲಸ ಮಾಡ್ಬೇಕು. ಇದ್ರ ಮೇಲೆ ಏನಾದರೂ ನಮಗೆ ಗೊತ್ತಾದ್ರೆ ನಾವು ಕೇಸ್ ಮಾಡಿಬಿಡ್ತೀವಿ ಮೇಲೆ. ಆಯ್ತು, ಹೇಳ್ಬಾರ್ದು
ಇನ್ನೊಂದು
ಎಸ್ I office ಕೀಲಿ ರೋಡ್ ಸ್ಟ್ರೈಕ್.
ಇನ್ನೊಂದು ವಿಚಾರ ಇನ್ನೊಂದು ವಿಚಾರ ಈಗ ಒಬ್ಬ ರೈತ ಸಾಲ ಸೂಲ ಮಾಡಿ ದುಡ್ಡು ತಂದಿರ್ತಾನ.
ಬಾಬು. ಹಾಂ,
ಈಗ ಬಿಲ್ ಇಲ್ಲದೆ ಇವ ಹೋಗಿ ಬೆಳೆಗೆ ಇವ ಸ್ಪ್ರೇ ಮಾಡಿದ್ರು, ಆ ಬೆಳೆ ಹೊಂಟು ಹೋಯ್ತು, ಇವ್ರಿಗೆ ಪರಿಹಾರ ಸಿಗಲ್ಲ. ಕಾನೂನು ರೂಪದಲ್ಲಿ ಯಾವುದು ಔಷಧ ತಂದು ಹೊಡೆದ್ರು ಅಂದ್ರೆ ಒಂದು ಬಿಲ್ ಬೇಕು. ಪರಿಹಾರ ಬೇಕಾದಾಗ ಇವ ಅಂಗಡಿ ಈಗ ಏನು ಬಿಲ್ ಏನಂತಾರೆ, ಔಷಧಿ ಅಂಗಡಿ ಏನು ಕಂಪನಿ ಇರ್ತದಲ್ಲ, ಆ ಪರಿಹಾರ ಇವ ಪಡೆದುಕೊಳ್ಳಬಹುದು. ಅದರಿಂದ ಸಹಕಾರ ಮಾಡಬೇಕಾಗಿ ಸರ್ಕಾರಕ್ಕೆ ನಮ್ದು ವಿನಂತಿ ಅದ. ಯಾಕಂದ್ರೆ ಕಚೇರಿಯಲ್ಲಿ ಅವ್ರ ಮೇಲಾಧಿಕಾರಿಗೆ ಏನು ಹೇಳ್ತಾರೆ ಅದೇ ಮಾಡ್ತಾರೆ ರೀ. ಸಣ್ಣವ್ರಿಗೆ ಪಾಪ ಅವ್ರಿಗೆ ಏನು ಗೊತ್ತಿರಲ್ಲ.
ಹ್ಞೂ
ಮೇಲಾಧಿಕಾರಿ ಏನು ಪ್ರೆಷರ್ ಹಾಕ್ತಾರೆ, ಬಗರ್ ಬಿಲ್ ಇಲ್ಲದೆ ಕೊಡು ಅಂತಾರೆ. ಅವರು ಏನೋ ದುಡ್ಡು ಹೆಚ್ಚು ತೊಗೊಂಡು ಕೊಡ್ತಾ ಇದ್ದಾರೆ, ಏನೋ ಏನೋ ಇದೆ. ಬಟ್ ನಮ್ಮ ರೈತರಿಗೆ ಏನದ ಪರಿಹಾರ ಸಿಗ್ಬೇಕಾದ್ರೆ ಒಂದು ಬಿಲ್ ಬೇಕು. ಅದ್ರ ಕಡೆಯಿಂದ ನಾವು ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ರೈತರ ಮುಖಾಂತರ ಅವ್ರಿಗೆ ಒಂದು ಮನವಿ ಮಾಡ್ತೇವೆ. ನಿಜವಾಗೂ ರೈತರ ಬೆನ್ನೆಲುಬಾಗಿ ದೇಶದಿದ್ದರೆ ಅವ್ರಿಗೆ ಸತಾಯಿಸ್ಬೇಡ್ರಿ, ಅವ್ರಿಗೇನು ಸುಳಿಬೇಡ್ರಿ, ಅವರಿಂದ ಏನು ಅನ್ಯಾಯ ಮಾಡಿಸ್ಬೇಡ್ರಿ ಅಂತ ಹೇಳಿ ನಮ್ಮ ರೈತ ಸಂಘದ ಪರವಾಗಿ, ತಾಲೂಕಾ ಘಟಕದ ಪರವಾಗಿ ಎಲ್ಲ ಅಧಿಕಾರಿಗಳಿಗೆ, ಮೇಲಾಧಿಕಾರಿಗಳಿಗೆ, ಕೆಳಾಧಿಕಾರಿಗಳಿಗೆ, ನಮ್ಮ ರೈತರು ಅಂದ್ರೆ ಒಂದು ದೇವ್ರಿದ್ದಂಗೆ, ಆ ದೇವ್ರಿಗೆ ಮಾಡಬೇಡ್ರಿ ಅಂತ ಹೇಳಿ ಈ ಇವತ್ತಿನ ಈ ಭ್ರ ಏನಂತೀರಿ ಭ್ರಷ್ಟಾಚಾರ ವಿರುದ್ಧ ಏನು ಹೋರಾಟ ಮಾಡತ್ತಾರ ಅವ್ರ ಪರವಾಗಿ ನಾವೆಲ್ಲರಿಗೆ ಮತ್ತೊಮ್ಮೆ ವಿನಂತಿಸುತ್ತೇನೆ.
ಹ್ಞೂ. ಮತ್ತು ಇನ್ನು ಮ್ಯಾಲ ಮತ್ತು ಯಾವ್ದಾದ್ರು ನಾವು ಕಂಪ್ಲೇಂಟ್ ಬಂದುಬಿಟ್ರು ನಾವು ಆಫೀಸ್ನಲ್ಲಿ ಮತ್ತು ಅಧಿಕಾರಿಗಳಿಗೆ ಕೇಳಕ್ಕೆ ನಾವು ಒಂದು ವಾರ ಗಡುವು ಕೊಡ್ತಾ ಇದ್ದೇವೆ ಟೈಮ್. ಆಮೇಲೆ ಇದೇ ಥರ ದಾಡಿ ನಡೀತಂದ್ರೆ
ಒಂದು ವಾರದಾಗ ಎಲ್ಲ ರೆಡಿ ಡಾಕ್ಯುಮೆಂಟ್
ಇಲ್ಲ,
ಮೇಲೆ ಆ್ಯಕ್ಷನ್
ಎಲ್ಲ.
ನಾಳೆಯಿಂದ ರಸೀದಿ ಹರಿಬೇಕು,
ತೊಗೊಂಬರ್ರಿ. ನಾಳೆ ಇದ್ದ ರಸೀದಿ
ಹಾಂ, ಎಲ್ಲ ರಸೀದಿ ಹರಿಬೇಕು.
ರಸೀದಿ ಹರಿಬೇಕು.
ಹರಿಬೇಕು, ಒಂದಾದ್ರ ಮೇಲೆ ಕಂಪ್ಲೇಂಟ್ ನಮ್ಮ ಮತ್ತೆ ಬರಿಬಾರ್ದು.
ಇಲ್ಲ, ಈ ಏವೋ ಯಾರಿಗೆ ಬರ್ತಾವ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೇವೆ ನಾವು, ಎಫ್ I R ಹರಿಸ್ತೇವೆ ರೈತರಿಂದ.
ಹಾಂ, ಗಲಾಟೆ ಮಾಡ್ತಾ ಇದ್ದಂತ ಕೇಳಿ ನಾಳೆ ಇವ್ರು ಎ ಡಿ ಎಸ್ ಬರ್ತಾ ಇದ್ದಾರೆ ಮೀಟಿಂಗ್ದಾಗ, ಅವ್ರ ಸಹ ಮಾತಾಡ್ತೀವಿ. ಇದು ಎಲ್ಲ ಡಿಪಾರ್ಟ್ಮೆಂಟ್ ಈ ಥರ ಅಲ್ಲ ಗಲಾಟೆ ಆಗಿಬಿಟ್ರೆ ರೈತರು ಬದುಕ್ಲಕ್ಕೆ ಜಾಗ ಇಲ್ಲಿ ರೈತರು ಬೇಕಲ್ಲ ಅದು.
ಅದು ಅಲಿಕಾ ಅಲಿಕಾ ಎಷ್ಟಕ್ಕದ ರಾಮಭಾಯಿ?
ಇಲ್ಲ, ಮಾತಾಡಿ.
ಅಲಿಕಾ ಎಷ್ಟಕ್ಕದ?
ಪಕ್ಕ ಮಾತಾಡ್ತೀನಿ.
ಅಲಿಕಾ ಎಷ್ಟಕ್ಕದ?